ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಕಸ್ಟಮರ್ ಒಬ್ಬರು ಈ ಸ್ಯಾರಿಗೆ ಈ ಲೇಸನ್ನು ಅಟ್ಯಾಚ್ ಮಾಡಿಕೊಡಿ ಅಂತೇಳ್ಬಿಟ್ಟು ತೊಗೊಂಡು ಬಂದು ಕೊಟ್ಟಿದ್ದಾರೆ. ಇದು ಲೇಸ್ ಬಂಡಲ್ಲು ಆನ್ಲೈನಲ್ಲಿ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದಾರೆ ಇವರು. ಲೇಸು ಗೋಲ್ಡ್ ಕಲರು ಮತ್ತು ಸಿಲ್ವರ್ ಕಲರು ಮತ್ತು ರೆಡ್ ಕಲರಲ್ಲಿ ತುಂಬ ಚೆನ್ನಾಗಿ ಕಾಣ್ತಿದೆ. ನಾರ್ಮಲಾಗಿ ಸ್ಯಾರಿ ಬಾರ್ಡರು ಪ್ಲೈನಾಗಿದ್ದಂಥ ಬಾರ್ಡರು ಈ ಲೇಸನ್ನು ಅಟ್ಯಾಚ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಕಾಣ್ತಿದೆ. ಲೇಸು ಅಷ್ಟೇ ಟೆನ್ ಮೀಟರ್ಸು ಗಿಂತ ಜಾಸ್ತಿ ಇದೆ. ಬಂಡಲ್ ಮೇಲೆ ನೈನ್ ಮೀಟರ್ಸ್ ಅಂತ ಹಾಕಿದ್ದಾರೆ, ಆದರೆ ಇನ್ನೂ ಜಾಸ್ತಿ ಇದೆ. ನೋಡಿ, ಸ್ಯಾರಿ ಬಾರ್ಡರ್ಗೆ ನಾನು ಅಟ್ಯಾಚ್ ಮಾಡ್ತಿದ್ದೀನಿ. ಈ ಲೇಸನ್ನು ಅಟ್ಯಾಚ್ ಮಾಡಿದ್ಮೇಲೆ ಸ್ಯಾರಿಗೆ ಒಂದು ಹೊಸ ಲುಕ್ಕೇ ಬಂದಿದೆ, ತುಂಬ ಚೆನ್ನಾಗಿ ಕಾಣ್ತಿದೆ ಸ್ಯಾರಿ. ಈ ಸ್ಯಾರಿದು ಬ್ಲೌಸು ನಾನೇ ಸ್ಟಿಚ್ ಮಾಡಿಕೊಟ್ಟಿದ್ದೆ. ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಅವರು ಈ ಸ್ಯಾರಿ ಚೆನ್ನಾಗಿ ಕಾಣುತ್ತೆ ಈ ಲೇಸ್ ಹಾಕಿದ್ರೆ ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿದ್ದಾರೆ. ಸ್ಯಾರಿ ಇರೋದಕ್ಕಿಂತ ಇನ್ನೂ ಗ್ರ್ಯಾಂಡ್ ಲುಕ್ ಬೇಕು ಅನ್ನೋಂಥವ್ರು ಈ ರೀತಿ ಬಾರ್ಡರ್ಸನ್ನು ಅಟ್ಯಾಚ್ ಮಾಡ್ಕೊಳ್ಬೋದು. ಬೇಕಿದ್ದರೆ ಇದು ಬಾರ್ಡರ್ ಎಂಡಿಂಗಲ್ಲಿ ಒಂದು ಲೈನ್ ಹಾಕ್ಕೊಂಡು ಮತ್ತು ಈ ಕಡೆ ಬಾರ್ಡರ್ ಇದೆಯಲ್ವ, ಅಲ್ಲೂ ಬೇಕಾಗಿದ್ದರೆ ಒಂದು ಲೈನನ್ನು ಅಟ್ಯಾಚ್ ಮಾಡ್ಕೊಳ್ಬೋದು. ಅದಿನ್ನೂ ಡಬಲ್ ಗ್ರ್ಯಾಂಡಾಗಿ ಕಾಣುತ್ತೆ. ಅಥವಾ ಇದು ಪ್ಲೈನ್ ಸ್ಯಾರಿಗೂ ಇದೇ ರೀತಿ ಬಾರ್ಡರ್ ತರಿಸ್ಕೊಂಡು ಅಟ್ಯಾಚ್ ಮಾಡಿಕೊಂಡ್ರು ಚೆನ್ನಾಗಿ ಕಾಣುತ್ತೆ. ಸ್ಯಾರಿ ಇರೋದಕ್ಕಿಂತ ಗ್ರ್ಯಾಂಡ್ ಲುಕ್ ಬೇಕು ಅನ್ನುವಂಥವ್ರು ಈ ಐಡಿಯಾನ ಯೂಸ್ ಮಾಡ್ಕೊಳ್ಬೋದು. ಅಂಥವ್ರಿಗೋಸ್ಕರ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ನಾನಿದು ಬಾರ್ಡರ್ ಅಟ್ಯಾಚ್ ಮಾಡೋದಕ್ಕೆ ಡಬಲ್ ಸ್ಟಿಚ್ಚನ್ನು ಹಾಕಿದ್ದೀನಿ. ಅಂದರೆ ನಾವು ಬಾರ್ಡರ್ನ ಸೆಲೆಕ್ಟ್ ಮಾಡ್ಕೊಳ್ಳೋವಾಗ ನಮ್ಮ ಸ್ಯಾರಿಗೆ ಸೂಟ್ ಆಗುತ್ತಾ ಅಂತ ಹೇಳ್ಬಿಟ್ಟು ನೋಡಿಬಿಟ್ಟು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಇವ್ರು ತಂದಿರೋಂಥ ಲೇಸು ಈ ಸ್ಯಾರಿಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತಿದೆ. ಲೇಸ್ ಕ್ವಾಲಿಟಿ ವೈಸೂ ತುಂಬ ಚೆನ್ನಾಗಿದೆ. ಈ ರೀತಿ ಲೇಸ್ಗಳು ತುಂಬ ಚಿಕ್ಕ ಸೈಜಲ್ಲೂ ಸಿಗುತ್ತೆ. ಅಗಲ ನಮಗೆ ಎಷ್ಟು ಬೇಕು ಅನ್ನೋದು ನೋಡಿಕೊಂಡು ನಾವು ತರಿಸ್ಕೊಳ್ಬೋದು. ಈ ಲೇಸು ಸ್ಯಾರಿ ಫುಲ್ಗೂ ಆಗಿ ಇನ್ನೂ ಉಳಿದಿದೆ, ಸ್ವಲ್ಪ ಬಂಡ್ಲಲ್ಲಿ ಜಾಸ್ತಿನೇ ಬಂದಿದೆ ಅಂತ ಹೇಳ್ಬೋದು. ಈ ಲೇಸನ್ನು ಅಟ್ಯಾಚ್ ಮಾಡ್ತಿದ್ದಾಗೇ ಸ್ಯಾರಿಗೆ ಒಂದು ಹೊಸ ಲುಕ್ಕೇ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಸ್ಯಾರಿ. ಸ್ಯಾರಿನ ಈ ರೀತಿ ಸ್ಪೆಷಲಾಗಿ ಡಿಸೈನ್ ಮಾಡಿಸ್ಕೊಳ್ಬೇಕು ಅನ್ನೋಂಥವ್ರಿಗೆ ಈ ವಿಡಿಯೋ ಯೂಸ್ ಆಗುತ್ತೆ. ಅದರಿಂದನೇ ಈ ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ನೋಡಿ, ಲೇಸ್ ಫುಲ್ಲು ಅಟ್ಯಾಚ್ ಮಾಡಿದ ಮೇಲೆ ಸ್ಯಾರಿ ಈ ರೀತಿ ಕಾಣ್ತಿದೆ. ಸಪ್ರೇಟಾಗಿ ಅಟ್ಯಾಚ್ ಮಾಡಿರೋ ರೀತಿ ಇಲ್ಲ, ಸ್ಯಾರಿನಲ್ಲೇ ಈ ಬಾರ್ಡರ್ ಬಂದಿದೆ ಅನ್ನೋ ರೀತಿ ಕಾಣ್ತಿದೆ. ನೋಡಿ, ಇನ್ನೂ ಸ್ವಲ್ಪ ಲೇಸು ಉಳಿದಿದೆ. ಈ ವಿಡಿಯೋ ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. Thanks for watching. Bye friends. Jai Shriram.